congress ನೋಡ್ರಿ, ಸಿದ್ದರಾಮಯ್ಯ ಸರ್, ಜಮೀರ್ ಅಹಮದ್ ಸರ್, ನಿಮ್ಮಿಂದ ಇವ್ರು ಆರಿಸಿ ಬಂದಿರೋದಿಲ್ಲಿ. ಇವರು ನನಗೆ ಸೂಳೆ ಮಗ ಅಂತ ನಿಂದನೆ ಮಾಡಿದ್ದಾರೆ ಇವರು. ಇದೇ ಎಂ ಎಲ್ ಎ, ಇವ್ರ ಮೇಲೆ ಆಕ್ಷನ್ ತಗೋಬೇಕು ನೀವು. ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು ಇವನ್ನ. ಇಲ್ಲಾಂದ್ರೆ ಕೇಳೋದಲ್ಲ ನಾನು, ನಾನು ಕೇಳೋದಲ್ಲ. ಇವ್ರಿಗೇನೈತಿ ಒಳಗ ಕೇಳ್ರಿ. ಒಬ್ಬನ ಯಾರ ಈ ಕಡೆಯನ್ನ ಅವ್ರಿಗೆ ಬೇಕಾದನ್ನ ಸಿ ಎಂ ಮಾಡ್ಬೇಕು, ಅವನ್ ಸಿ ಎಂ ಮಾಡಿ ಅವ್ನು ಮಿನಿಸ್ಟರ್ ಮಾಡ್ಬೇಕು. ಇದು ಕೆ ಬಿ ಕೋಳಿವಾಡನ್ ಪ್ಲಾನು. ಹಾ, ಅವೆಲ್ಲ ಸಾಧ್ಯ ಆಗೋದಲ್ಲ ಸಿದ್ರ. ಇವೆಲ್ಲ ಬಿಡ್ರಿ, ಇಂಥವೆಲ್ಲ ಹೇಳೋದ. ಸೂಳೆ ಮಗನ ಅಂತ ನೀನು ಕಾಮೆಂಟ್ನಾಗ ಹಾಕಿಯಲ್ಲ, ಕ್ಷಮೆ ಕೇಳ್ಬೇಕು Prakash Koliwad, I N C. ಹಾ, ಅದನ್ನೆಲ್ಲ ಪಬ್ಲಿಕ್ ಎಲ್ಲರೂ ಸ್ಕ್ರೀನ್ ಶಾಟ್ ತಗೊಂಡು ರಾಣೆಬೆನ್ನೂರ ವೈರಲ್ ಮಾಡಿದ್ದಾರೆ. ರಾಣೆಬೆನ್ನೂರು ನಾಗರಿಕ ಅನ್ನೋ ನನಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದಾನೆ, ನಾನು ನೋಡಿದ್ದೇನೆ. ಇಪ್ಪತ್ತು ಲಕ್ಷ ಯಾವ ಲಂಚ ಕೇಳಿದಾನ ನಿನ್ನ ಎಲೆಕ್ಷನ್ಗೆ ಯಾರ್ಯಾರು ಖರ್ಚು ಮಾಡಿದ್ದಾರೆ? ಎರಡು, ನಾನು ಕಾಂಗ್ರೆಸ್ನಲ್ಲ ಅಂತಿಲ್ಲ, ಎರಡು ಲಕ್ಷ ಯಾರು ನೀ ತುಂಬಿದ್ದೆ? ಎರಡು ಲಕ್ಷ ಫಂಡ್ ಎಲೆಕ್ಷನ್ ಇದು ಬಿಲ್ಡಿಂಗ್ ಫಂಡ್ ಎರಡು ಲಕ್ಷ ರೂಪಾಯಿ ಯಾರು ಕೊಟ್ಟಿದಾರ? ನಾ ಕೊಟ್ಟಾರ, ನೀ ಕೊಟ್ಟಿಯ? ಆ ಸಿದ್ದರಾಮಯ್ಯವ್ರು ಕರ್ಸಕ್ಕಿಲ್ಲ ದುಡ್ಡು, ಅಧ್ಯಕ್ಷರ ಕೈ ರೊಕ್ಕ ಕೊಟ್ಟದಲ್ಲ, ಯಾರು ಕೊಟ್ಟದ್ದು? ಆ ಸೇರುಕ ಬಿಲ್ ಕೇಳ, ಎಷ್ಟು ರೊಕ್ಕ ಕೊಟ್ಟ ನೀ? ರೊಕ್ಕ ಕೊಡಕ್ ಆಗೋದಿಲ್ಲ ಅಂತ ಹೇಳ್ರಿ. ನಾಚಿಕೆ ಮಾನ ಮರ್ಯಾದಿದ್ರೆ ನಾವು ರೊಕ್ಕ ಕೊಡೋದಲ್ಲ, ಇಸ್ಕೊಳರು ಅಂತ ಹೇಳ್ರಿ. ಸೂಳೆ ಮಗನ ಅಂದದಕ್ಕೆ ಕ್ಷಮೆ ಕೇಳ್ಬೇಕು, ಬಿಡೋದಿಲ್ಲ. ಇಲ್ಲ ಅಂದ್ರೆ ನಾನು ಡಿಫಾಮೇಟ್ರಿ ಕೇಸ್ ಹಾಕಿ ಹತ್ತು ಕೋಟಿ ಡಿಫಮೇಷನ್ ಕೇಸ್ ಹಾಕ್ತಾನೆ ನಿನ್ನ ಮೇಲೆ. ಇನ್ನು ನಾಲ್ಕು ದಿವಸ ಗಡುವು ಕೊಡ್ತಾನೆ, ಅಷ್ಟರೊಳಗೆ ಕ್ಷಮೆ ಕೇಳ್ಬೇಕು ಪಬ್ಲಿಕ್ ಆಗಿ. ನಾಗರಾಜ್ ಕುಡುಪ್ಲಿ ಅಡ್ವೊಕೇಟ್, congress ಮುಖಂಡರು, ರಾಣೆಬೆನ್ನೂರು.